Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸುಮಾರು ಒಂದು 15-20 ಡೇಸೇ ಆಗೋಗಿತ್ತು ನಾನು ವೀಡಿಯೋಗಳನ್ನ ಮಾಡಿ. ಯಾಕೋ ಗೊತ್ತಿಲ್ಲ, ಲೈಕ್ ಇಂಟ್ರೆಸ್ಟ್ ಇರಲಿಲ್ಲ ಮಾಡೋಕ್ಕೆ. ಸೊ ಇವತ್ತು ಭಾನುವಾರ ಮನೇಲೇ ಇದ್ದೆ. ಸೊ ಅದಕ್ಕೋಸ್ಕರ ನನ್ನ ರುಟೀನ್ ಇವತ್ತು ಹೇಗಿರುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಇವು ಮೂರ್ಕೆ ಮೆಣಸಿಗೆ
ಇದಕ್ಕೆ ಮೆಣಸಿನ್ಕಾಯಿ ಎಲ್ಲ ಹಾಕಿರೋದು, ಮೆಣಸಿನ್ಕಾಯಿ ಬೀಜ,
ಬೀಜ ನಾನು ಉಳಿಸ್ತೀನಿ ನೀಸ ಅವು ತಾವು ಹೆಂಗೆ ಮಾಡ್ತಾವೆ.
ಗೊಬ್ಬರ ಎಲ್ಲ.
ಬ್ಯಾಡಗಿ ಮೆಣಸಿನ್ಕಾಯಿ.
ಇದು ಮೆಂತ್ಯ ಏನೋ ಬರ್ತದೆ ಈ ಕಡೆ.
ಹ್ಞೂ, ಯಾವೆಲ್ಲ ಸತ್ತೋಗವೆ ಅದ್ರಲ್ಲಿ. ಗೊಬ್ಬರ ಕೊಂಡಿಲ್ಲ ಸರಿಗೆ, ನಾನು ಸಗಣಿ ತಂದು ತಂದು ಹಾಕ್ತಾ ಇದ್ದೀನಿ.
ಅದು ಸಗಣಿನೂ ಅದರಲ್ಲೂ ಬರ್ತದೆ ಗೊಬ್ಬರ.
ನೋಡೋಣ ಗೊಬ್ಬರ.
ಇದು ಚೆನ್ನಾಗಿ ಬಂದಿದೆ.
ಮತ್ತೆ ಗಿಡ.
ಸೊ ನೋಡಿದ್ರಲ್ಲ, ಇಲ್ಲೇ ಸಸಿಗಳೆಲ್ಲ ಹಾಕಿದ್ರು. ಮನೆ ಪಕ್ಕದಲ್ಲೇ ಸ್ವಲ್ಪ ಜಾಗ ಇದೆ. ಸೊ ಇಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದೆ, ತಣ್ಣಗೆ ಗಾಳಿ ಬರ್ತಾಯಿತ್ತು ಅಂತ ಅಂದ್ಬಿಟ್ಟು. ಸೊ ನೆಕ್ಸ್ಟು ಏನೇನು ಮಾಡ್ತೀನಿ, ನನ್ನ ರುಟೀನ್ ಹೇಗಿರುತ್ತೆ ಅಂತ ಹೇಳಿ ತಿಳಿಸ್ತಾ ಹೋಗ್ತೀನಿ. ನೋಡಿ, ಈ ಥರ ಲೈನಾಗಿ ಇಟ್ಟಿದ್ದೀವಿ. ಇವಾಗ ಈ ಸೀರೆಗೆ ಕುಚ್ಚು ಹಾಕೋಣ ಅಂತಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿಗೆ ಹಾಕಿದ್ದು, ಅದಾದಮೇಲೆ ಒಂದ್ಸಲ ಹಾಕಿದ್ದೆ ಅಷ್ಟೇ, ಕುಚ್ಚು ಹಾಕಿರಲಿಲ್ಲ. ಸೊ ಇವಾಗ ಇದಕ್ಕೆ ಕುಚ್ಚು ಹಾಕ್ಕೋಬೇಕು. ಇದಕ್ಕೆ ಬ್ಯಾಂಗಲ್ಸ್ ಎಲ್ಲ ಮಾಡ್ಕೊಂಡಿದ್ದೆ, ಕುಚ್ಚು ಹಾಕಿರಲಿಲ್ಲ. ಸೊ ಬನ್ನಿ, ಇದಕ್ಕೆ ದಾರ ಇದೆಯಾ ಏನೋ ಅಂತ ನೋಡಬೇಕು, ಚೆಕ್ ಮಾಡ್ತೀನಿ ಫಸ್ಟು. ಸೊ ನಾನು ಬ್ಯಾಂಗಲ್ಸ್ ಮಾಡೋದು, ಕುಚ್ಚು ಮಾಡೋದೆಲ್ಲ ಈ ಕಡೆ ಒಂದರಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ, ನೋಡ್ತಾ ಇರ್ಬೋದು. ಸೊ ಇವಾಗ ಇದರಲ್ಲಿ ದಾರ ಸೆಲೆಕ್ಟ್ ಮಾಡ್ಕೋಬೇಕು. ಇದರಲ್ಲೆಲ್ಲ ದಾರಗಳಿದೆ. ಸೊ ಇದರಲ್ಲೊಂದು ಸ್ವಲ್ಪ, ಇದರಲ್ಲಿ ಬ್ಯಾಂಗಲ್ಸ್, ಇದರೆಲ್ಲ ಸೆಲೆಕ್ಟ್ ಮಾಡ್ಕೋತೀನಿ ಇವಾಗ. ಇವಾಗ ಕಲರ್ಸು ಎಲ್ಲ ಸ್ವಲ್ಪ ಸ್ವಲ್ಪ ಇದೆ. ನಾನು ಬ್ಯಾಂಗಲ್ಸ್ ಎಲ್ಲ ಮಾಡಿ ಇಟ್ಬಿಟ್ಟಿದ್ನಲ್ಲ, ಫಸ್ಟೇ ಬ್ಯಾಂಗಲ್ಸ್ ಮಾಡಿಬಿಟ್ಟಿದ್ದೆ. ಇದೊಂದು ಕಲರು ಮತ್ತು ಇದೊಂದು ಕಲರ್ ಆಗುತ್ತಾ ನೋಡಬೇಕು, ಆಗುತ್ತೆ. ಅದೇ ಇದೆರಡು ಕಲರ್ ಹಾಕ್ಬಿಟ್ಟು ಸ್ವಲ್ಪ ದೂರ ದೂರ ಹಾಕಬೇಕು. ಅದು ಬಿಟ್ಟರೆ ಇದೊಂದು ಗೋಲ್ಡನ್ ಕಲರ್ ದಾರ. ಸೊ ಇಷ್ಟು ಇಟ್ಕೊತೀನಿ, ನೋಡೋಣ ಎಷ್ಟಾಗುತ್ತೋ, ಸ್ವಲ್ಪ ದೂರ ದೂರ ಹಾಕ್ತೀನಿ. ಇದೆಲ್ಲ ಇನ್ನು ಮಿಕ್ಕಿದ್ದು ಎತ್ತಿಟ್ಕೊಂಬಿಡ್ತೀನಿ. ಮತ್ತು ಸೀಸರ್ಸ್ ಎಲ್ಲ ಬೇಕು, ಸೀಸರ್ಸ್ ಎಲ್ಲ ಎತ್ತಿಟ್ಕೊತೀನಿ. ಇಲ್ಲೆಲ್ಲ ನಾನು ಬ್ಯಾಂಗಲ್ಸ್ ಮಾಡೋದೆಲ್ಲ ಒಂದು ಕಡೆ ಹಾಕಿಟ್ಕೊಂಡಿದ್ದೀನಿ. ಸೊ ಈ ಥರ ಒಂದು ಕಟ್ಟರ್ ತೊಗೋತೀನಿ. ಅದು ಸ್ವಲ್ಪ ಆ್ಯಕ್ಚುಲಿ ಶಾರ್ಪ್ ಇರುತ್ತೆ ಸಿಕ್ಕಾಪಟ್ಟೆ. ನೋಡಿ, ಇಲ್ಲೊಂದಿದೆ ಗೋಲ್ಡನ್ ಕಲರು, ಸಿಲ್ವರ್ ಕಲರು ಇದೆ. ಯಾವ್ದಾದ್ರು ಸಿಲ್ವರ್ ಸ್ಯಾರಿ ಇದ್ದರೆ ಅದಕ್ಕೂ ಹಾಕ್ಕೋಬೋದು.
ಸೊ ಅಷ್ಟೇ ಬೇಕಾಗಿರೋದು ಸುತ್ಕೊಳಕ್ಕೆ ಒಂದು ರೊಟ್ಟು. ಸೊ ಇದೊಂದು ಹಳೆ ರೊಟ್ಟಿದೆ, ಇದೊಂದು ಇಟ್ಕೊಂಡು ಸೊ ಸ್ಟಾರ್ಟ್ ಮಾಡ್ಕೊತೀನಿ ಕುಚ್ಚಾಕೋಕ್ಕೆ. ಎಷ್ಟಾಗುತ್ತೋ ಅಷ್ಟು ದೂರ ದೂರ ಹಾಕ್ತೀನಿ, ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ನಾನು. ಆ್ಯಂಡ್ ಇನ್ನೊಂದು ಮಿಸ್ ಮಾಡ್ಕೊಂಬಿಟ್ಟಿದ್ದೆ, ಗಮ್ಮು. ಗಮ್ ಆ್ಯಕ್ಚುಲಿ ಖಾಲಿಯಾಗೋಗ್ಬಿಟ್ಟಿದೆ. ಒಂದು ಎತ್ಕೋತೀನಿ, ಏನಕ್ಕಂದರೆ ನಾವು ಸುತ್ಕೊತೀವಲ್ಲ ಈ ಒಂದು ರೊಟ್ಟಲ್ಲಿ, ಅದಕ್ಕೆ ತುದಿಗೆ ನಾವು ಹಾಕಬೇಕು, ಇಲ್ಲಾಂದರೆ ದಾರ ಬಿಟ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಇದೆ ಆ್ಯಕ್ಚುಲಿ ಎಲ್ಲ ಖಾಲಿಯಾಗೋಗಿದೆ, ಸುಮಾರಿತ್ತು, ನೋಡ್ಕೊಂಡು ಹಾಕೋತೀನಿ. ಇದಕ್ಕೆ ಫ್ಯಾಬ್ರಿಕ್ ಗ್ಲೂ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿದ್ರೆ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ ನಾರ್ಮಲ್ ಗ್ಲೂಗಿಂತ. ಆ್ಯಂಡ್ ಇನ್ನೊಂದೇನೆಂದರೆ ಸ್ವಲ್ಪ ಹೋಲ್ ಮಾಡ್ಕೊಳಕ್ಕೆ ಇದೊಂದು ದೊಡ್ಡ ಸೂಜಿ ತೊಗೊಂಡಿದ್ದೇನೆ. ಆ್ಯಕ್ಚುಲಿ ನಾನು ಸೂಜಿಲಿ ಪೋಣಿಸ್ಕೊಂಡು ಹಾಕ್ತಾಯಿದ್ದೆ, ಆ ಸೂಜಿಗಳೆಲ್ಲ ಮಿಸ್ ಆಗೋಗಿದೆ. ಸೊ ಇದೊಂದು ನಾನು ತೊಗೋತಾ ಇದ್ದೀನಿ ಇವಾಗ ನೋಡಿ. ಮತ್ತು ಇದೊಂದು ಸಣ್ಣ ಸೂಜಿ, ಏನಕ್ಕೆ ಅಂತಂದರೆ ಒಂದು ಆ ಗೋಲ್ಡನ್ ಕಲರ್ ಥ್ರೆಡ್ ಇದೆಯಲ್ಲ, ಅದನ್ನು ಸುತ್ಕೊಂಡು ಬೇಕಾದ್ರೂ ಹಾಕ್ಕೋಬೋದು, ಇಲ್ಲ ಹಾಗೆ ನಾವು ಸುತ್ತಕೊಂಡು ನಾವು ನಾಟ್ ಮಾಡ್ಕೋತೀವಿ ಅಂದರೆ ಹಂಗೆ ಬೇಕಾದ್ರೂ ಹಾಕ್ಕೋಬೋದು. ಸೊ ಅದಕ್ಕೋಸ್ಕರ ಸಣ್ಣ ಸೂಜಿ ಒಂದು. ಇವಾಗ ಎಲ್ಲನೂ ಸುತ್ತಕೊಂಡು ನಾನು ಒಂದು ಕಡೆ ಇಟ್ಕೊಂಡಿದ್ದೀನಿ, ಸೊ that ನನಗೆ ಹಾಕೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಈ ಥರ ನೀಡಲ್ಸ್ ಇದ್ದರೆ ನೀಡಲ್ಸು ಕೂಡ ಹಾಕ್ಕೊಂಡು ಇಟ್ಕೋಬೋದು, ಅಥವಾ ಹಾಗೇನೂ ಗಮ್ ಹಾಕಿ ಇಟ್ಕೋಬೋದು. ಮತ್ತು ಸೂಜಿನೂ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಸೊ ಫೈನಲಿ ಕುಚ್ಚೆಲ್ಲ ಹಾಕಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಫುಲ್ ಸ್ಯಾರಿ ಕುಚ್ಚು ರೆಡಿಯಾಗಿದೆ. ಡಬಲ್ ಕಲರ್ ಹಾಕಿರೋದು. ಸೊ ಸಿಂಪಲ್ಲಾಗಿ ಮನೆಯಲ್ಲೇ ಹಾಕ್ಕೋತೀನಿ, ಸುಮ್ಮನೆ ಈಚೆ ಕೊಡೋ ಬದಲು ಏನಕ್ಕೆ ಅಂತಂದ್ಬಿಟ್ಟು ಮನೆಯಲ್ಲೇ ಸಿಂಪಲ್ಲಾಗಿ ಹಾಕೋತೀನಿ. ಡಿಸೈನ್ ಇರೋದು ಬೇಕು ಅಂದರೆ ಒಂದ್ಸಲಿ ಸರ್ಚ್ ಮಾಡ್ತೀನಿ, ಡಿಸೈನ್ ಒಂದ್ಸಲಿ ಎಲ್ಲ ನೋಡಿಕೊಂಡು ಮನೆಯಲ್ಲೇ ಹಾಕ್ಕೋತೀನಿ. ನೋಡಿ, ಕುಚ್ಚು ಈ ರೀತಿ ಇದೆ. ನಾನು ಈ ಸೀರೆನ ಮುಂಚೆನೇ ನಾನು ತೋರಿಸಿದ್ದೆ ನನ್ನ ಸ್ಯಾರಿ ಕಲೆಕ್ಷನಲ್ಲಿ. ಇದು ಬಂದು ನನ್ನ ಸ್ಯಾರಿಯ ಬ್ಲೌಸು. ಜಸ್ಟ್ ನಾನು ಕಂಪ್ಲೀಟ್ ಆಗುತ್ತೆ ಪಿಕ್ಚರ್ ಅಂತಂದ್ಬಿಟ್ಟು ಬ್ಲೌಸು ಕೂಡ ತೋರಿಸ್ತಾ ಇದ್ದೀನಿ. ನೋಡ್ಬೋದು ನೀವಿಲ್ಲಿ ಡಿಸೈನ್ ನೋಡ್ಬೋದು, ನೆಟ್ಟೆಡ್ ಇಡ್ಸಿರೋದು ಇದು. ಆ್ಯಂಡ್ ಬ್ಯಾಕ್ ಸೈಡು ಅಷ್ಟೇ. ಇದು ನಾನು ಪಿಂಟ್ರೆಸ್ಟಲ್ಲಿ ನೋಡಿಬಿಟ್ಟು ಈ ಡಿಸೈನ್ನ ಇಡ್ಸಿರೋಂಥದ್ದು. ಇದಕ್ಕೆ ನಾನು ಬಳೆನೂ ಕೂಡ ಮಾಡ್ಕೊಂಡಿದ್ದೀನಿ, ಬಳೆನೂ ಕೂಡ ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡಿದ್ದೀನಿ ಅಂತಂದ್ಬಿಟ್ಟು. ಇದು ನನ್ನ ಬ್ಯಾಂಗಲ್ಸ್ ಕಲೆಕ್ಷನ್ ನಾನು ಆಲ್ರೆಡಿ ತೋರಿಸಿದ್ದೀನಿ. ಸೊ ಇದು ಬಂದು ನನ್ನ ಸೀರೆಗೆ ಮಾಡ್ಕೊಂಡಿರೋ ಅಂತಹ ಬ್ಯಾಂಗಲ್ಸು. ಸಾರಿ, ಇದಾದ ನನಗೆ ಕನ್ಫ್ಯೂಸ್ ಆಗ್ತಾಯಿದೆ, ಒಂದು ನಿಮಿಷ ತೋರಿಸ್ತೀನಿ ನಿಮಗೆ ಯಾವುದು ಅಂತಂದ್ಬಿಟ್ಟು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ಬ್ಯಾಂಗಲ್ಸು ನಾನು ಈ ಸೀರೆಗೆ ಮಾಡ್ಕೊಂಡಿರೋವಂಥದ್ದು. ಬ್ಯಾಂಗಲ್ಸಿಗೆ ಏನೇನು ಮೆಟೀರಿಯಲ್ಸ್ ಬೇಕೋ ಎಲ್ಲ ತೊಗೊಂಡು ಮನೆಯಲ್ಲೇ ಮಾಡ್ಕೊಬೋದು. ಸೊ ನೋಡಿ, ಈ ಬ್ಯಾಂಗಲ್ಸು ಈ ಸೀರೆಗೆ ಮ್ಯಾಚ್ ಮಾಡಿಕೊಂಡು ಮಾಡ್ಕೊಂಡಿರೋವಂಥದ್ದು ನೋಡಿ. ಸೊ ಕಂಪ್ಲೀಟ್ ಸೆಟ್ ಆಗುತ್ತೆ. ಇದು ಎರಡು ಕೈಗೆ ಆಗೋ ರೀತಿ ಮಾಡ್ಕೊಂಡಿರೋಂತಹ ಬ್ಯಾಂಗಲ್ಸು ನೋಡಿ. ಸೊ ಚೆನ್ನಾಗಿ ಕಾಣಿಸುತ್ತಲ್ಲ. ಸೊ ಹೇಗಿದೆ ಸ್ಯಾರಿ ಹೇಗಿದೆ, ನಿಮಗೆ ಬ್ಲೌಸ್ ಡಿಸೈನ್ ಇಷ್ಟ ಆಯಿತಾ ಅಥವಾ ಬ್ಯಾಂಗಲ್ಸ್ ಇಷ್ಟ ಆಯಿತಾ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೆಕ್ಸ್ಟು ನನ್ನ ರುಟೀನ್ ಇವತ್ತು ಹೇಗೆ ಹೇಗಿರುತ್ತೆ ಅಂತ ಹೇಳಿ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ.
ಸೊ ನಾನು ಯಾವಾಗಲೂ ಈ ಥರ ಲೈಕ್ ಸಿಪ್ ಕವರಲ್ಲಿ ಇಟ್ಬಿಡ್ತೀನಿ ಸ್ಯಾರಿ ಮತ್ತು ಅದ್ರ ಬ್ಲೌಸು. ಸೊ ಈ ಥರ ಪ್ರಿಸರ್ವ್ ಮಾಡಿಟ್ಟಿರ್ತೀನಿ. ಸೊ ಬ್ಲೌಸು ಅದರಲ್ಲೇ ಇಟ್ಟರೆ ನಮ್ಗೆ ಇಮಿಡಿಯೇಟಾಗಿ ಸಿಗುತ್ತೆ ಅಂತ ಅಂದ್ಬಿಟ್ಟು ಲೈಕ್ ಈ ಥರ ಒಂದು ಕವರಲ್ಲಿ ಇಟ್ಟಿರ್ತೀನಿ.
ಅದಾದಮೇಲೆ ಕುಚ್ಚೆಲ್ಲ ಹಾಕಾದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ರೆಸ್ಟೆಲ್ಲ ಮಾಡಿ ನಮ್ಮ ಝೂಝುನ ವಾಕಿಂಗ್ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ವಾಕಿಂಗ್ ಕರ್ಕೊಂಡು ಹೋಗ್ತಾಯಿದ್ದೆ. ಸಂಜೆ ಹಾಗಾಗಿತ್ತು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಈಚೆ ಹೋಗಬೇಕು ಅಂದರೆ ನಮ್ಮ ಝೂಝು ಎಷ್ಟು ಆ್ಯಕ್ಟಿವ್ ಆಗಿರ್ತಾಳೆ ಅಂತ ಅಂದ್ಬಿಟ್ಟು.
ಸುಜು, ಇಲ್ಲಿ ಸುಜು, ಸುಜು ಇಲ್ಲಿ. ತಿನ್ನೋದಲ್ಲ ಇದು, ತಿನ್ನೋದಲ್ಲ ಸುಜು ಇದು. ಹೇಯ್, ತಿನ್ನೋದಲ್ಲ ಬರೆ ಸುಜು. ನಡಿ ನಡಿ ಬೇಗ ನಡಿಗೆ. ಸುಜು ಕಾಲ್ಗೆಲ್ಲ ಹೂವು ಮೆತ್ಕೊಂಡಿದ್ಯ. ಇಲ್ಲಿ ನೋಡಿಲ್ಲಿ ಕಾಲ್ಗೆಲ್ಲ ಹೂವು ಯಪ್ಪಾ.
ಸೊ ನೆಕ್ಸ್ಟು ನಮ್ಮ ಝೂಝುನ ವಾಕಿಂಗ್ ಎಲ್ಲ ಕರ್ಕೊಂಡೋಗಿ ಬಂದಾದಮೇಲೆ ಸ್ನ್ಯಾಕ್ಸ್ ಥರ ಏನಾದ್ರು ಮಾಡ್ಕೊಳೋಣ ಅಂತ ಅಂದ್ಬಿಟ್ಟು ಆಲೂಗಡ್ಡೆ ಇತ್ತು, ಆಲೂಗಡ್ಡೆ ಕಬಾಬ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ ನೋಡಿ. ಏನಿಲ್ಲ, ಸಿಂಪಲ್ಲಾಗಿ ಆಲೂಗಡ್ಡೆ ಎಲ್ಲ ಕಟ್ ಮಾಡಿಬಿಟ್ಟು ಅದಕ್ಕೆ ಕಬಾಬ್ ಪೌಡರು, ಉಪ್ಪು, ಸಾಲ್ಟ್ ಹಾಕ್ಬಿಟ್ಟು ಕರಿಯೋದಷ್ಟೇ. ತುಂಬ ಈಸಿ ಇದು, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು.
ಸೊ ಇದಾಗಿತ್ತು ನನ್ನ ಇವತ್ತಿನ ಭಾನುವಾರದ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.